ಒಬ್ಬ ಕುರಿ ಕಾಯುವ ಹುಡುಗ ಕವಿರತ್ನ ಕಾಳಿದಾಸ ಆಗಿ ನಿರ್ಮಾಣ ಆಗಿದ್ದು ಇದೇ ಮಣ್ಣಲ್ಲಿ ಅಲ್ಲೇನು ಗುಡಿಸಿಲಿನಲ್ಲಿದ್ದುಕೊಂಡು ಸಾಮ್ರಾಜ್ಯ ಕಟ್ಟಿದ ಚಾಣಕ್ಯ ಬಂದಿದ್ದು ಬೆಳೆದಿದ್ದು ಇದೇ ಮಣ್ಣಲ್ಲೇನು ಬೀದಿ ದೀಪದ ಕೆಳಗಡೆ ಹೋಗಿ ಓದಿ ದೇಶಕ್ಕೊಂದು ಸಂವಿಧಾನ ಕೊಟ್ಟಂಥ ಅಂಬೇಡ್ಕರ್ ಅಂಥವರು ಹುಟ್ಟಿದ್ದು ಇದೇ ಮಣ್ಣಲ್ಲಲ್ಲೇನು ಒಬ್ಬ ಬೋಟು ಕಟ್ಟುವವನ ಮಗ ಒಬ್ಬ ವಿಜ್ಞಾನಿ ರಾಷ್ಟ್ರಪತಿಯಾಗಿ ಬೆಳೆದಿದ್ದು ಸಹಿತ ಇದೇ ಮಣ್ಣಲ್ಲಲ್ಲೇನು ಇದು ಅಷ್ಟು ಅದ್ಭುತ ಮಣ್ಣು ಅಷ್ಟು ಅದ್ಭುತ ಸಂಸ್ಕೃತಿ ದೇಶ ದೊಡ್ಡ ದೊಡ್ಡವರು ಬೆಳೆದಿದ್ದಾರೆ ಇದು ಒಂದಿಷ್ಟು ಸುಂದರ ಮನಸ್ಸುಗಳ ಕಲ್ಪನೆ ಇದೆ ಇಲ್ಲಿ ಇದು ಭಾರತ ವಿಕಾಸ ಆಗಬೇಕು ಅದಕ್ಕಾಗಿ ಇಲ್ಲಿ ಭಾರತ ವಿಕಾಸ ಸಂಗಮ ವಿಕಾಸ ಅನ್ನುವುದನ್ನು ನಮ್ಮ ಗೊಗಾಯ್ ಅವರು ಬಹಳ ಸುಂದರವಾಗಿ ಹೇಳ್ತಾ ಇದ್ರು ಇದು ವಿಕಾಸ ಅನ್ನುವುದು ಇದು ಕೇವಲ ಭೌತಿಕವಾದಿಗೆ ಅಲ್ಲ ಅದು ಆಂತರಿಂಗಿಕವಾಗಿ ಭೌತಿಕವಾಗಿ ಎರಡೂ ಆಗಬೇಕು ಭೌತಿಕ ವಿಕಾಸ ಸಮೃದ್ಧಿಯನ್ನು ತಂದರೆ ಆಂತರಂಗಿಕ ವಿಕಾಸ ಅದು ಸಂತೋಷ ಸಮಾಧಾನಗಳನ್ನು ತರ್ತದೆ ಗೋಗೋಯಿ ಹೇಳ್ತಾ ಇದ್ರು ವಿಕಾಸ ಅಂದ್ರೆ ಬರೀ ಭೌತಿಕವಾಗಿ ಆಗೋದಲ್ಲ ನಾವೇನ್ ತಿಳ್ಕೊಂಡಿವು ಸುಂದರ ಸುಂದರವಾದ ಕಟ್ಟಡಗಳನ್ನು ಕಟ್ಟಿದ್ರೆ ಅದು ವಿಕಾಸ ಏನು ಭಾರತ ಹೋಗಿ ಬೇರೆ ದೇಶಗಳ ಮೇಲೆ ಆಕ್ರಮಣ ಮಾಡಿ ದೇಶ ವಿಸ್ತಾರ ಅದರದ್ದು ವಿಕಾಸ ಏನು ಅಥವಾ ಈಗಿರೋ ಜನಸಂಖ್ಯೆ ಸಾಲದೇನು ನಮಗಿನ್ನೂ ಒಂದಿಷ್ಟು ಜನಸಂಖ್ಯೆ ಭಾಳ ಮಾಡಿದ್ರೆ ಈ ದೇಶ ವಿಕಾಸ ಆದಂಗೆ ಅಲ್ಲ ಎಷ್ಟು ಜನಸಂಖ್ಯೆ ಇದೆ ನೋಡಿ ಏನು ಕಡಿಮೆ ಇದೆ ಏನು ಹೇಳಿ ಯಾರೋ ಒಬ್ಬರಿಗೆ ಇಪ್ಪತ್ತ್ನಾಲ್ಕು ಮಕ್ಕಳಾಗಿದ್ದು ಅಂತ ಬೇರೆ ಕೆಲಸನೇ ಇರಲಿಲ್ಲ ಅವನಿಗೆ ಇಪ್ಪತ್ನಾಲ್ಕು ಮಕ್ಕಳು ಮನೆಯಾಗೆಲ್ಲ ಓಡಾಡ್ತಿದ್ದು ಅವನೊಬ್ಬ ಸ್ನೇಹಿತ ಕೇಳಿದ್ನಂತ ಅಲ್ಲೋ ಭಾರತದ ತುಂಬ ಎಲ್ಲ ಘೋಷಣೆ ಮಾಡೋಕ್ಕಾಗ್ತಾರೆ ಒಂದು ಬೇಕು ಎರಡು ಸಾಕು ಅಂತ ನಿನಗೆ ಇಪ್ಪತ್ನಾಲ್ಕು ಮಕ್ಕಳು ಹಡದಿಯಲ್ಲ ಅವರು ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ನಿನ್ನ ಮನಿಗೇನು ಬರಲಿಲ್ಲ ನಾವ್ರು ಬಂದಿದ್ರ ಅವ್ರು ಬಂದು ಏನು ಅನ್ನಲಿಲ್ಲ ನಿನ್ನ ಮಕ್ಕಳು ನೋಡಿ ಬಂದಿದ್ರು ಅವರು ಇದು ಅಂಗನವಾಡಿ ಸೆಂಟರ್ ಇರ್ಬೇಕಂತ ತಿಳ್ಕೊಂಡು ಹೊಳ್ಳಿ ಹೋದ್ರು ಅಂದ ವಿಕಾಸ ಅಂದ್ರೆ ಹಿಂಗೆ ಜನಸಂಖ್ಯೆ ಬಹಳ ಬೆಳೆಯುವುದೇನು ವಿಕಾಸ ಅಂದ್ರೆ ವಾಸ್ತವದಿಂದ ಸಾಧ್ಯತೆಯೆಡೆಗಿನ ಪಯಣ ಅದು ಅಷ್ಟೇ ಈಗ ನೋಡಿ ಒಂದು ಮೊಗ್ಗಿದೆ ಅದು ಹೂವಾಗಿ ಅರಳಿ ಸುಗಂಧ ಬೀಸ್ತು ಅಂದ್ರೆ ಅದು ವಿಕಾಸ ವಾಸ್ತವದಿಂದ ಸಾಧ್ಯತೆ ಎಡಗಿನ ಪ್ರಯಾಣಕ್ಕೆ ನಾವು ವಿಕಾಸ ಅಂತ ಕರಿತೀವಿ ಈಗ ನೀವು ನೋಡಿ ಒಂದು ಬೀಜ ಇರ್ತದೆ ಎಲ್ಲ ಬೀಜಗಳಿಗೂ ವೃಕ್ಷವಾಗುವ ಸಾಮರ್ಥ್ಯ ಇರ್ತದೆ ಆದರೆ ಎಲ್ಲ ಬೀಜಗಳು ವೃಕ್ಷ ಆಗುವುದಿಲ್ಲ ಹಲವು ಕೆಲವು ಬೀಜಗಳು ಮಾತ್ರ ಈ ಮಣ್ಣಿನ ಸತ್ವವನ್ನು ಹೀರಿ ವೃಕ್ಷವಾಗ್ತದೆ ಬೀಜ ವಾಸ್ತವ ವೃಕ್ಷವಾಗುವುದು ಅದು ಸಾಧ್ಯತೆ ಅದು ಸಾಮರ್ಥ್ಯ ಅದು ಅದು ಪೊಟೆನ್ಶಿಯಾಲಿಟಿ ಅದು ಬೀಜ ವಾಸ್ತವ ವೃಕ್ಷ ಸಾಧ್ಯತೆ ಅದು ಬಿಂದು ಎಲ್ಲೋ ಮಹಾಬಳೇಶ್ವರದ ಎಲ್ಲೋ ಬಿದ್ದಂಥ ಗುಡ್ಡದಲ್ಲಿ ಬಿದ್ದಂಥ ಒಂದು ಹನಿ ಅದು ವಾಸ್ತವ ಕೃಷ್ಣೆಯಾಗಿ ಮೈತುಂಬಿ ಹರಿತಾಳಲ್ಲ ಇದು ಸಾಮರ್ಥ್ಯ ಇದು ಬಿಂದು ಸಿಂಧುವಾಗುವ ಸಾಮರ್ಥ್ಯ ಸಿದ್ಧಾರ್ಥ ವಾಸ್ತವ ಗೌತಮ ಬುದ್ಧ ಸಾಮರ್ಥ್ಯ ಇದು ನರೇಂದ್ರನಾಥ ವಾಸ್ತವ ವಿವೇಕಾನಂದ ಇದು ಸಾಧ್ಯತೆ ಇದೆ ಕಗ್ಗೋಡು ಏನಿದೆ ಇದೊಂದು ಪುಟ್ಟ ಹಳ್ಳಿ ಇದು ವಾಸ್ತವ ಈ ಪುಟ್ಟ ಹಳ್ಳಿಯಲ್ಲಿ ಭಾರತೀಯ ಸಂಸ್ಕೃತಿಯ ದರ್ಶನ ಆಗಿದೆಯಲ್ಲ ಇದು ಸಾಮರ್ಥ್ಯ ಇದು ಸಾಧ್ಯತೆ ಇದು ವಿಕಾಸ ಇದು ಇದು ವಿಕಾಸ ಸಂಗಮ ಇದು ನೀವು ನೋಡಿ ಯಾಕೆ ಮನುಷ್ಯನಿಗೆ ಇದು ಸ್ಪೆಷಲ್ ಕ್ವಾಲಿಟಿ ನೀವೊಂದು ಟೇಬಲ್ ಇದೆ ಟೇಬಲ್ ಇಸ್ ಜಸ್ಟ್ ಎ ಟೇಬಲ್ ಚೇರ್ ಇದೆ ಚೇರ್ ಇಸ್ ಜಸ್ಟ್ ಎ ಚೇರ್ ಬಟ್ ಚೈಲ್ಡ್ ಇಸ್ ಎ ಬೀಂಗ್ ಟೇಬಲ್ ಇಸ್ ಎ ಥಿಂಗ್ ಬಟ್ ಚೈಲ್ಡ್ ಇಸ್ ಎ ಬೀಯಿಂಗ್ ಚೈಲ್ಡ್ ಇಸ್ ಎ ಪ್ರೊಸೆಸ್ ಒಂದು ಮಗು ಇಟ್ ಇಸ್ ಎ ತಬುಲ ರಸ ದಾರ್ಶನಿಕರಂತಾರೆ ತಬುಲ ರಸ ಇದು ಅಂದ್ರೆ ಅಗಮ್ಯ ಶಕ್ತಿಗಳನ್ನ ತನ್ನೊಡಲೊಳಗೆ ಇಟ್ಕೊಂಡು ತಾಯಿಯ ಗರ್ಭದಿಂದ ಒಂದು ಮಗು ಈ ಭೂಮಿಗೆ ಬರ್ತದೆ ನೂರಾರು ವಿಕಾಸ ಸಾಧ್ಯಗಳನ್ನ ಅದರೊಳಗೆ ಅಡಗಿಸಿಟ್ಟಿದ್ದಾನೆ ದೇವರು ಅಕಸ್ಮಾತ್ ಈಗ ನೋಡಿ ಮನುಷ್ಯ ಬರೀ ಉಸಿರು ತಗೊಳ್ಳೋದು ಬಿಡೋದು ಉಸಿರು ತೊಗೊಳ್ಳೋದು ಬಿಡೋದು ಹಿಂಗೆ ಒಂದು ದಿವಸ ಸತ್ತು ಹೋಗಿಬಿಟ್ರೆ ದೆರ್ ಈಸ್ ನೋ ಮೀನಿಂಗ್ ಇನ್ ಲೈಫ್ ಈ ಬರೀ ಉಸಿರು ತಗೊಳ್ಳೋದು ಉಸಿರು ಬಿಡೋದು ಹಿಂಗೆ ಒಂದು ದಿವಸ ಸತ್ತು ಹೋದೆ ಅಂದರೆ ಇಟ್ ಈಸ್ ಕಾಲ್ಡ್ ಸ್ಲೋ ಡೆತ್ ವಿ ಶುಡ್ ನಾಟ್ ಗ್ರೋ ಓಲ್ಡ್ ವಿ ಶುಡ್ ಗ್ರೋ ಅಪ್ ದಟ್ ಈಸ್ ವಿಕಾಸ್ ಅದು ವಿಕಾಸ್ ಅದು ನಾವು ಮೇಲೆ ಬೆಳೀತಾ ಹೋಗಬೇಕು ಎತ್ತರಕ್ಕೆ ಬೆಳೀತಾ ಹೋಗಬೇಕು ಹೃದಯ ವಿಕಾಸ ಆಗ್ತಿರಬೇಕು ಅದು ವಿಕಾಸ ಸಂಗಮ ಅಂತ ಕಲ್ಪನೆಗಳನ್ನು ಇಟ್ಟುಕೊಂಡು ಇಲ್ಲಿ ಸಾವಿರಾರು ಜನರಿಗೆ ನೂರಾರು ಜನರಿಗೆ ಪಾಟೀಲ್ಜಿ ಜಿ ಅಂತವರು ಕೂಡಿಸಿದ್ದಾರೆ ಈ ವಿಕಾಸ ಸಂಗಮದಲ್ಲಿ ಬಂದಂಥವ್ರು ಯಾರ್ಯಾರು ಗೊತ್ತೇನು ಯಾವ ಹಾಲಿವುಡ್ ಬಾಲಿವುಡ್ ಶ್ಯಾಂಡಲ್ವುಡ್ಗಳು ಸ್ಟಾರ್ ಬಂದಿಲ್ಲ ಇಲ್ಲಿ ಇಲ್ಲಿ ಬಂದವರೆಲ್ಲ ವುಡ್ಡಿನಿಂದ ಬಂದವರಲ್ಲ ಈ ಮಡ್ಡಿನಿಂದ ಬಂದಂಥ ಹೀರೋಗಳೆಲ್ಲ ಇಲ್ಲಿ ಬಂದಂಥವ್ರು ಯಾರು ರೀಲ್ ಹೀರೋಗಳಲ್ಲ ಇಲ್ಲಿ ಬಂದಂಥವ್ರೆಲ್ಲ ರಿಯಲ್ ಹೀರೋಗಳಿಗೆ ಆಮಂತ್ರಣ ಕೊಟ್ಟಾರ ಇದು ರಿಯಲ್ ಹೀರೋಗಳ ಆಮಂತ್ರಣ ಇದು ಉತ್ಸವ ವಿಕಾಸ ಸಂಘ ಕಾಲಿಲ್ಲದ ಹೆಣ್ಮಗಳು ಮೌಂಟ್ ಎವರೆಸ್ಟ್ ಹತ್ತಿದ ಅರುಣಿಮಾ ಮಾಸಿಂದ ಬಂದಿದ್ಲಿ ಇಲ್ಲಿ ಕಾಲೇ ಇಲ್ಲ ಮೌಂಟ್ ಎವರೆಸ್ಟ್ ಹತ್ತಿದಾಳೆ ನಮಗೆ ಎರಡು ಕಾಲ್ ಚಲೋ ಅದಾವ ಇನ್ನು ನಮ್ಮ ಮನಿ ಮ್ಯಾಳ್ ಇಲ್ಲ ಹತ್ತಿಲ್ಲ ನಾವು ಒಂದ್ ದಿವಸ ಕಾಲಿಲ್ಲದ ಹೆಣ್ಮಗಳು ಮೌಂಟ್ ಎವರೆಸ್ಟ್ ಹತ್ತಿಗಿ ಬಂದಿದ ಅಂಥವ್ರ ಸಂಗಮ ಸಿಂಧೂ ತಾಯಿ ಸತ್ಕಾಲ್ ಮಕ್ಕಳೇ ಇಲಾಖೆಗೆ ಸುಮಾರು ಸಾವಿರಾರು ಅನಾಥ ಮಕ್ಕಳನ್ನು ಕರ್ಕೊಂಡು ಬಂದು ಆಮಂತ್ರಣ ಮಾಡಿದ್ರು ಬಂದಿಲ್ಲ ಆಕೆ ಬರುವಂಥ ವೇದಿಕೆ ಇದು ಮಕ್ಕಳೇ ಇಲಾಖೆಗೆ ಸಾವಿರಾರು ಅನಾಥ ಮಕ್ಕಳನ್ನ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಿದ್ದಂತ ಮಕ್ಕಳನ್ನ ಕರ್ಕೊಂಡು ಬಂದು ಜೋಪಾನ ಮಾಡುವಂತ ರಿಯಲ್ ಹೀರೋಗಳು ಇಲ್ಲ ಅಕ್ಕಿಗ ಮಕ್ಕಳಿಲ್ಲ ಸಾವಿರಾರು ಮಕ್ಕಳ ತಾಯಿ ಒಂದು ಸತ್ಯ ಈ ಜಗತ್ತರಿಬೇಕಲ್ಲ ತಾಯಿಯಾಗದವಳು ಬಂಜೆ ಅಲ್ಲ ತಾಯಿಯಾಗದವಳು ಬಂಜೆ ಅಲ್ಲ ತಾಯಿತನವನ್ನ ಅನುಭವಿಸಿದವಳು ಬಂಜೆ ಅನ್ನುವ ಸತ್ಯ ನಾವೆಲ್ಲ ಅರ್ಥ ಮಾಡಿಕವೀರ್ ಕಣವಿ ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಅಷ್ಟು ಸುಂದರ ಮಾತು ಬರೀತಾರೆ ಸಾಲು ಮರದ ತಿಮ್ಮಕ್ಕನಿಗೆ ಮಕ್ಕಳಿರಲಿಲ್ಲ ಗಿಡಗಳನ್ನೇ ಮಕ್ಕಳಂತ ತಿಳ್ಕೊಂಡ್ಲು ಬಂಜ ಎಂಬ ಶಬ್ದದ ನಂಜ ಬಿಡಿಸಿದ ಬಂಜ ಎಂಬ ಶಬ್ದದ ನಂಜ ಬಿಡಿಸಿದ ಅಮರ ತಿಮ್ಮಕ್ಕ ನೀ ಸಾಲು ಮರದ ತಿಮ್ಮಕ್ಕ ಬಂಜಿ ಅನ್ನುವ ಶಬ್ದದ ನಂಜ ಬಿಡಿಸೋ ಬಿಡ್ತೀನಿ ನಿನ್ನಿಂದ ಅಲ್ಲೇನು ಅರುಣಿಮಾ ಸಿನ್ನಂಥವ್ರು ಸಿಂಧೂ ತಾಯಿ ಅಂತವರು ಇಲ್ಲೊಂದು ಆಶ್ಚರ್ಯದ ಘಟನೆ ನಡೆದಿದೆ ನೀವು ನೋಡಿ ನಮಗೆ ದೇವರು ನೂರಾರು ಎಕರೆ ನೂರ ಎಕರೆ ಜಮೀನು ಕೊಟ್ಟಾನ ಆದ್ರೂ ನಾವ್ ಅಂತೀವಿ ನೂರ ಎಕರೆ ಜಮೀನ್ ಕೊಟ್ಟನ್ರಿ ಒಂದ್ ಬೆಳೆನು ಬೆಳ್ಯಕ್ ಆಗಿಲ್ಲ ನಮಗ ನೂರ್ ಎಕರೆ ಜಮೀನ್ ಇದ್ರು ಒಂದ್ ಬೆಳೆ ಬೆಳ್ಯಕ್ ಆಗಿಲ್ಲ ಆದ್ರೆ ಇಲ್ಲಿ ಒಂದ್ ಎಕರೆ ಜಮೀನದೊಳಗ ನೂರು ಬೆಳೆ ಬೆಳೆದು ತೋರಿಸಿದಂತ ವಿಕಾಸ ಸಂಗಮ ಇದು ಇದು ವಿಕಾಸ ಸಂಗಮ ಈ ರೀತಿಯಾಗಿ ವಿಕಾಸದ ಕಲ್ಪನೆಯನ್ನು ಕಟ್ಟಿದವರು ಅವರು ಅದಕ್ಕಾಗಿ ಇದು ಭಾರತ ವಿಕಾಸ ಸಂಗಮದ ಮೂಲಕ ಮಾತೃ ಸಂಗಮ ಧರ್ಮ ಸಂಗಮ ಕೃಷಿ ಸಂಗಮ ಯುವ ಸಂಗಮ ಇಂದು ಗ್ರಾಮ ಸಂಗಮ ಹಿಂದಿನ ನಮ್ಮ ಹಿರಿಯರೆಲ್ಲ ನಂಬಿಕೊಂಡು ಬಂದಿದ್ದೇನು ಗ್ರಾಮೋದಯವೇ ರಾಷ್ಟ್ರೋದಯ ಯಾವಾಗ ಗ್ರಾಮಗಳು ಉದಯ ಆಗ್ತದೆ ಅವಾಗ ರಾಷ್ಟ್ರೋದಯ ಆಗ್ತೈತಿ ಅಬ್ದುಲ್ ಕಲಾಂ ಅವರು ಸಹಿತ ಒಂದು ಕಲ್ಪನೆಯನ್ನು ಕೊಟ್ಟರು ಬಹಳಷ್ಟು ಅಧ್ಯಯನ ಮಾಡಿ ಸಂಸತ್ತುಗಳಲ್ಲಿ ವಿಧಾನಸೌಧಗಳಲ್ಲಿ ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಈ ಭಾರತದ ಬುದ್ಧಿಜೀವಿಗಳ ಎದುರಿಗೆ ಅವರೊಂದು ಪುರ ಅಂತ ಒಂದು ಕನ್ಸೆಪ್ಟ್ ಇಟ್ ಪಿ ಯು ಆರ್ ಎ ಪುರ ಪುರ ಅಂದರೆ ಪ್ರೊವೈಡಿಂಗ್ ಅರ್ಬನ್ ಎಮ್ಯುನಿಟೀಸ್ ಟು ರೂರಲ್ ಏರಿಯಾ ಅಂದ್ರೆ ಏನು ನಾವು ಇವತ್ತು ಪಟ್ಟಣಗಳಿಗೆ ಫೆಸಿಲಿಟೀಸ್ಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ ಅದನ್ನು ಹಳ್ಳಿಗಳಿಗೆ ಕೊಟ್ಟರೆ ಹಳ್ಳಿಗಳು ಉದ್ಧಾರ ಆಗ್ತದೆ